ದೇವರ ಊರಿನ ಎಲ್ಲ ಸೇವೆಯಲ್ಲಿ ಭಾಗವಹಿಸಿ ಗಣೇಶ್ ಕಾರ್ವಿ ಗಣೇಶ್ ಕಾರ್ವಿಯವರು ಅತ್ಯಲ್ಪ ಕಾಲದಲ್ಲಿ ಬಡಾಕೆರೆ ಬಂದು ನೆಲೆ ನಿಂತು ಇಲ್ಲಿ ಎಲ್ಲ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೊಂದಿಗೆ ಅನೇಕ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ. ಅವರಿಗೂ ಸಹ ನಾನು ಕೆಳಮನೆಯವರ ಕುಟುಂಬದ ಬರಗು, ಊರಿನ ಗ್ರಾಮಸ್ಥರ ಬರಗು ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಗಣೇಶಣ್ಣ, ನಿಮಗೂ ಸಹ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕರುಣಿಸಲಿ. ಸದಾ ನಿಮ್ಮನ್ನು ನಾವು ಇನ್ನೂ ಮತ್ತೊಮ್ಮೆ ಈ ಊರಿಗೆ ಸೇವೆ ನಿಮ್ಮಿಂದ ಆಗಲಿಕ್ಕೆ ಬೇಕಾಗಿದೆ. ಹಾಗೆ ನಿಮ್ಮ ಸೇವೆ ಅತ್ಯಗತ್ಯ. ನಿಮ್ಮ ಸೇವೆಯನ್ನು ಮತ್ತೂ ಸಹ ಈ ಊರಿಗೆ ಅಗತ್ಯ ಇರುವುದರಿಂದ ಗಣೇಶಣ್ಣ, ನೀವು ಊರು ಯಾವ ಕಾರಣಕ್ಕೂ ಬಿಡಬಾರದು. ಈ ಊರಿನಲ್ಲಿ ಗಟ್ಟಿ ನೆಲೆ ನಿಂತು ನಮಗೆ ನೀವು ಮಾರ್ಗದರ್ಶಕರಾಗಬೇಕಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಶ್ರೀಧರ್ ಪೂಜಾರಿ ಇವರು ಸಹ ಈ ಒಂದು ಕಟ್ಟಡಕ್ಕೆ, ಭವ್ಯ ದೇಗುಲಕ್ಕೆ, ಈ ಪುಣ್ಯ ಭೂಮಿಯಲ್ಲಿ ಅನೇಕ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಕೆಲಸವನ್ನು ಬಿಟ್ಟು ತನ್ನ ಇರುವಂತ ಅಲ್ಪ ಕಾಲದಲ್ಲಿ ಎಲ್ಲ ಕಾರ್ಯದಲ್ಲಿ ಭಾಗವಹಿಸಿ ಈ ಒಂದು ಭವ್ಯ ದೇಗುಲಕ್ಕೂ ಸಹ ಅವರು ಕಾರಣಕರ್ತರಾಗಿದ್ದಾರೆ. ಶ್ರೀಧರ್ ಪೂಜಾರಿ ಅವರೇ, ನೀವು ಬನ್ನಿ ಈ ಇದ್ರ. ಹಾಗೆ ನಾಗೇಂದ್ರ ಮಗವರ ನಿಮ್ಮ ನೆನಪು ಸಹ ಇಲ್ಲಿ ಸ್ಮರಿಸ್ತಾ ಇದ್ದಾರೆ. ದಯವಿಟ್ಟು ಈ ಕೆಳಮನೆ ಕುಟುಂಬದವರು ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ನೀಡುವಂತಹ ಸಣ್ಣ ಸ್ಮರಣಿಕೆಯನ್ನು ದಯಮಾಡಿ ನೀವು ತೆಗೆದುಕೊಂಡು ಹೋಗಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಿಮಗೂ ಸಹ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ನೂರಾರು ಕಾಲ ಈ ಭೂಮಿಯಲ್ಲಿ, ಪುಣ್ಯ ಭೂಮಿಯಲ್ಲಿ ಬೆಳೆದು ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿ ನಿಮ್ಮ ಸೇವೆಯನ್ನು ಅತ್ಯಗತ್ಯ. ನಿಮ್ಮ ಸೇವೆಯನ್ನು ಸ್ಮರಿಸುತ್ತಾ ಕೆಳಮನೆ ಕುಟುಂಬದವರು ಹಾಗೂ ಊರಿನ ಗ್ರಾಮಸ್ಥರು ನೀಡುವಂತಹ ಈ ಸಣ್ಣ ಕಿರು ಸ್ಮರಣಿಕೆಯನ್ನು ನೀವು ಸ್ವೀಕರಿಸಿ ನಿಮಗೆ ದೇವರು ಶುಭವನ್ನುಂಟು ಮಾಡಲಿ ಎಂದು ಮತ್ತೊಮ್ಮೆ ಹಾರೈಸುತ್ತೇನೆ. ಅಂತ ಎಲ್ಲ ಕಲ ಬಂದಿರುವಂತಹ ಎಲ್ಲ ಭಗವದ್ಭಕ್ತರಿಗೆ ಹಾಗೂ ಕಲಾಭಿಮಾನಿಗಳಿಗೂ ಒಂದೇ ಮಾತಲ್ಲಿ ಅಭಿನಂದನೆ ಸಲ್ಲಿಸ್ತಾ ಸ್ವಾಗತವನ್ನು ಕೋರ್ತಾ ಈ ಒಂದು ಚಿಟುಕದ ಸಭಾ ಕಾರ್ಯಕ್ರಮದಲ್ಲಿ ಒಂದು ಆಶೀರ್ವಚನ ಹಾಗೂ ಹಿತನುಡಿಗಾಗಿ ಗುರುಮೂರ್ತಿ ಅಡಿಗರು ಹೆದ್ದಾರಿ ಮಠ ಸರ್ ಒಂದೆರಡು ಹಿತನುಡಿ ಮತ್ತು ಆಶೀರ್ವಚನ ನೀವು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ವಿಶೇಷವಾಗಿರ್ತಕ್ಕಂಥ ಸ್ಥಳ. ಶಾಸ್ತ್ರ ಏನು ಹೇಳುತ್ತೆ ಕೇಳಿದರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಎಷ್ಟೋ ಜನ ದೂರ ದೂರ ಹೋಗಿ ಸಾಧನೆಯನ್ನು ಮಾಡ್ತಾರೆ. ಆದ್ರೆ ಶಾಸ್ತ್ರ ಏನು ಹೇಳುತ್ತೆ, ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೆತ್ತಂತ ಅಮ್ಮ.
ಅಂತ ಹುಟ್ಟಿರ್ತಕ್ಕಂತಹ ಜಾಗದಲ್ಲಿ ಇಂಥ ಒಂದು ಕಾರ್ಯವನ್ನು ಮಾಡುವಂತಹ ಯೋಗವನ್ನ ಈ ಒಂದು ಕುಮಾರ್ ಅವರ ಕುಟುಂಬದವರಿಗೆ ದೇವರು ಕೊಟ್ಟಿದ್ದಾರೆ. ಒಬ್ಬರು ಮಾತ್ರ ಅಲ್ಲ, ತುಂಬಾ ಜನರ ಯುವಕರ ಸಹಾಯದಿಂದ, ಊರಿನವರ ಸಹಾಯದಿಂದ ಈ ದೇವಸ್ಥಾನ ನಿರ್ಮಾಣವಾಗಿದೆ. ಯಕ್ಷಿ ಅಂದ ತಕ್ಷಣ ಬರುವಂತಹದ್ದು ನಾವು ದೇವಿ ಅಂತ ಒಂದು ತೀರ್ಮಾನ ಮಾಡ್ಕೊಳ್ತೇವೆ. ನಿಜವಾಗಿಯೂ ಕೂಡ ಒಂದೊಂದು ಪದಕ್ಕೆ ಒಂದೊಂದು ರೀತಿಯಾದ, ಯಾವತ್ತೂ ಕೂಡ ಕ್ಷೀ ಅಂದ್ರೆ ನಮ್ಮನ್ನ ಕ್ಷೀಣವಾಗುವುದಕ್ಕೆ ಬಿಡದೇ ಇರತಕ್ಕಂತ ತಾಯಿ ಅಂತ ಅರ್ಥ. ಅದಕ್ಕೋಸ್ಕರವೇ ಯಕ್ಷಿ ಅಂತ ತೀರ್ಮಾನವಾಗಿದೆ. ಆದ್ರೆ ನಾವು ನಾನಾ ರೀತಿಯಾಗಿ ತೀರ್ಮಾನ ಮಾಡ್ಕೊಳ್ತೇವೆ ಹಾಗೆ ಹೀಗೆ ಅಂತ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ದೇವರನ್ನ ಆರಾಧನೆ ಮಾಡೋದು ಯಾವುದೇ ಇದ್ರೂ ಕೂಡ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಮಾತ್ರ ನಮಗೆ ಯಶಸ್ಸು ಸಿಗುವಂತಹದ್ದು. ಶ್ರದ್ಧಾ ಭಕ್ತಿ ಅನ್ನುವುದು ಒಂದು ನದಿ, ನದಿಗೆ ಎರಡು ದಂಡೆ ಇದ್ದ ಹಾಗೆ. ಒಂದು ದಂಡೆ ವ್ಯತ್ಯಾಸ ಆದ್ರೂ ಕೂಡ ಆ ನೀರು ಯಾವುದೋ ಕಡೆ ಹೊರಟು ಹೋಗತ್ತೆ. ಶ್ರದ್ಧೆ ಭಕ್ತಿ ಎರಡೂ ದಂಡೆ ಇದ್ದಾಗ ಸರಿಯಾಗಿ ಆ ನೀರು ಸರಿಯಾದ ಮಾರ್ಗಕ್ಕೆ ಹೋಗತ್ತೆ. ಅದೇ ರೀತಿ ಇವತ್ತಿನ ದಿವಸ ಈ ಒಂದು ದೇವತಾ ಕಾರ್ಯವನ್ನ ಅತಿ ಶ್ರದ್ಧೆಯಿಂದ ಮಾಡಿದ್ರು. ಧರ್ಮೋ ರಕ್ಷತಿ ರಕ್ಷಿತಃ, ನಿಮ್ಗೆ ಗೊತ್ತಿರ್ಬೋದು, ನಮ್ಮನ್ನು ಕಾಪಾಡುವಂತಹದ್ದು ನಮ್ಮ ಧರ್ಮವೇ ಬಿಟ್ಟು ಮತ್ತೇನೂ ಅಲ್ಲ. ನಮ್ ಇಷ್ಟೇ ಧರ್ಮ ಅಂದ್ರೆ ಅಂದ್ರೆ ನಮ್ಮಿಂದ ಯಾರಿಗೂ ಕೂಡ ನೋವಾಗಬಾರ್ದು. ಆ ರೀತಿಯಾಗಿ ನಾವಿದ್ದಾಗ ಖಂಡಿತವಾಗಿ ದೇವರು ನಮ್ಮನ್ನ ಕೈ ಹಿಡಿತಾನೆ ಅಂತ ಶಾಸ್ತ್ರ ಹೇಳಲ್ಪಡತ್ತೆ. ಹಾಗೇನೆ ನಮ್ಮ ಜೀವನದಲ್ಲಿ ಮೂರು ತಾಯಿಯಂದಿರು ಗೊತ್ತಿರ್ಬೋದು, ಹೆತ್ತ ತಾಯಿ, ಹೊತ್ತ ತಾಯಿ, ರಕ್ಷೆ ಕೊಡತಕ್ಕಂತ ತಾಯಿ. ಹೆತ್ತ ತಾಯಿ ಯಾವತ್ತೂ ಕೂಡ ನಮ್ಮನ್ನ ಕೈ ಬಿಡೋಕೆ ಅಸಾಧ್ಯ. ಹಾಗೆ ಹೊತ್ತ ತಾಯಿ ಭೂಮಿ, ಭೂಮಿಯು ಕೂಡ ನಮ್ಮನ್ನು ಯಾವತ್ತೂ ಕೂಡ ಕೈ ಬಿಡೋಕೆ ಅಸಾಧ್ಯ. ಒಂದು ವ್ಯಕ್ತಿಗೆ ಜೀವಕ್ಕೆ ತೊಂದರೆ ಆದ್ರೂ ಕೂಡ ಕೊನೆಗೆ ಸೇರುವುದು ಭೂಮಿಗೆ. ಹಾಗೆ ರಕ್ಷೆ ಕೊಡತಕ್ಕಂತ ತಾಯಿ ದೇವಿ. ಈ ದೇವಿಯ ಅನುಗ್ರಹದಿಂದ, ಯಾಕಂದ್ರೆ ಮನುಷ್ಯ ಏನೇ ಆದ್ರೂ ಕೂಡ ಅಪ್ಪನನ್ನ ಸ್ಮರಿಸ್ತಾರೆ, ಆದ್ರೆ ಪ್ರಥಮವಾಗಿ ಸ್ಮರಿಸುವುದು ತಾಯಿಯನ್ನ. ಹೆಚ್ಚಂದ್ರೆ ಊಟ ಮಾಡಿದ್ದು ಹೆಚ್ಚಾದ್ರೂ ಕೂಡ ಅಮ್ಮ ಅಂತ ಹೇಳ್ತೇವೆ, ಬಿದ್ರೂ ಕೂಡ ಪ್ರಥಮವಾಗಿ ಅಮ್ಮ ಅಂತ ಹೇಳ್ತೇವೆ. ಅಂದ್ರೆ ತಾಯಿ ಅಂದ್ರೆ ವಿಶೇಷವಾಗಿರತಕ್ಕಂಥ ಸ್ಥಾನ. ಅಂತ ಒಂದು ದೇವಿಗೆ ಇವತ್ತಿನ ದಿವಸ ಬ್ರಹ್ಮ ಕಲಶಾವಧಿಗಳನ್ನು ಮಾಡಿಕೊಂಡು ಚೈತನ್ಯವನ್ನು ಕೊಟ್ಟಿದ್ದೇವೆ. ನಿಮ್ಗೆ ಗೊತ್ತಿರ್ಬೋದು, ಚೈತನ್ಯವನ್ನು ಯಾಕೆ ಕೊಡಬೇಕು ಅಂತ ಕೇಳಿದ್ರೆ, ಒಬ್ಬ ಮನುಷ್ಯನಿಗೆ ಕಣ್ಣಿರತ್ತೆ, ಆ ಕಣ್ಣು ನೋಡಬೇಕು, ಅದು ಚೈತನ್ಯ ಇದ್ರೆ ಮಾತ್ರ ಅದು ನೋಡ್ತದೆ. ಹಾಗೆ ಒಬ್ಬ ಮನುಷ್ಯನಿಗೆ ಕೈ ಇರತ್ತೆ, ಆ ಕೈ ಉಪಯೋಗ ಆಗ್ಬೇಕು. ಉಪಯೋಗ ಆಗ್ಬೇಕಾದ್ರೆ ಅವನ ದೇಹಕ್ಕೆ ಶಕ್ತಿ ಬೇಕು. ಹೇಗೆ ಅವನ ದೇಹಕ್ಕೆ ಕಾಲಿರತ್ತೆ, ಆ ಕಾಲು ನಡೆದಾಗ್ಬೇಕು, ಆವಾಗ ಮಾತ್ರ ಅವನ ಜೀವನ ಪರಿಪೂರ್ಣ ಆಗತ್ತೆ. ಅಂದ್ರೆ ಯಾಕೆ ಈ ಮಾತು ಹೇಳ್ತೆ ಕೇಳಿದ್ರೆ, ಕಲಾಶಕ್ತಿ ವೃದ್ಧಿ. ಬರೀ ದೇವರನ್ನ ಪ್ರತಿಷ್ಠೆ ಮಾಡಿದ್ರೆ ಸಾಕಾಗೋಕೆ ಅಸಾಧ್ಯ. ಕಲಾ ವೃದ್ಧಿಸಿದ್ರೆ ಮಾತ್ರ ಸಂಪೂರ್ಣವಾಗಿ ಆ ದೇವಿಯ ರಕ್ಷಣೆ ನಮಗಿರುತ್ತೆ ಅಂತ ಶಾಸ್ತ್ರ ಹೇಳಲ್ಪಡುತ್ತೆ. ಅದೇ ರೀತಿ ಪ್ರತಿಯೊಂದು ಕೂಡ ಬೆಳಿಗ್ಗೆ ಹೇಳಿದ್ದೇನೆ, ಪ್ರತಿಯೊಂದು ಕೂಡ ದೇವರ ಇಚ್ಛೆ. ಎಲ್ಲ ಮನುಷ್ಯರು ಏನ್ ಮಾಡ್ತಾರಂತ ಕೇಳಿದ್ರೆ, ನಾವು ಮಾಡಿದ್ದು ನಾವು ಮಾಡಿದ್ದು ಅಂತ ಸಾಧ್ಯ ಇಲ್ಲ. ಷಷ್ಠಾಂ ಮನುಷ್ಯ ಚಿಂತಾಣಾಂ ಸಪ್ತಮಂ ದೈವ ಚಿಂತನಂ. ನಾವು ಆರು ಬಾರಿ ಯೋಚನೆ ಮಾಡ್ತೇವೆ, ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ. ಆದ್ರೆ ಸಪ್ತಮಂ ದೈವ ಚಿಂತನಂ, ಏಳನೇ ತೀರ್ಮಾನ ಕೊಡುವಂತಹದ್ದು ದೇವಿಯೇ, ದೇವರೇ. ಯಾಕೆನ್ ಕೇಳಿದ್ರೆ ಕೊನೆಯದಾಗಿ ಅವನಿಗೆಲ್ಲ ಗೊತ್ತಾಗಿರತ್ತೆ ಹೀಗೀಗೆ ಆಗ್ಬೇಕು ಅಂತ. ಆದ್ರಿಂದ ನಾವು ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು ಅಂತ. ಎಷ್ಟೋ ಜನ ಹೇಳ್ತಾರೆ, ನಾವು ಆ ಪೂಜೆ ಮಾಡಿಸಿದ್ದೇವೆ, ನಮಗೆ ಫಲ ಸಿಕ್ಕಿಲ್ಲ. ಆಗ ಖಂಡಿತವಾಗಿ ಫಲ ಸಿಗೋಕೆ ಅಸಾಧ್ಯ. ದೇವರು ಹೇಳ್ತಾನಂತೆ, ಕರ್ಮಣ್ಯೇ ವಾಧಿಕಾರಾಸ್ತೆ ಮಾಫಲೇಶು ಕದಾಚನ. ನೀನು ಕರ್ಮವನ್ನು ಮಾಡು, ಫಲವನ್ನ ನಾನು ಕೊಡ್ತೇನೆ ಅಂತ. ಆವಾಗ ಪುನಃ ಅರ್ಜುನ ಕೇಳ್ತಾನಂತೆ, ಯಾಕೆ ನಾನು ಫಲ ಕೇಳಬಾರ್ದು? ನಾನು ಪೂಜೆ ಮಾಡಿಸಿದ್ದೇನೆ, ನಾನು ಕರ್ಮವನ್ನು ಮಾಡಿದ್ದೇನೆ, ಯಾಕೆ ಫಲ ಕೇಳಬಾರ್ದು ಅಂತ ಕೇಳಿದ್ರೆ ಕೃಷ್ಣ ಹೇಳ್ತಾನಂತೆ, ನೀನು ಏನೋ ಕೇಳ್ತೀಯ, ನಾನು ನಿನಗೆ ಹತ್ತು ಕೊಡ್ಬೇಕಂತಿರ್ತೆ, ನೀನು ಐದು ಕೇಳಿದಾಗ ನಾನು ಐದೇ ಕೊಡ್ತೇನೆ ಅಂತ. ಅರ್ಥಾತ್ ನಮಗಿಂತ ಅವನು ನಮಗೆ ಹೆಚ್ಚಾಗಿ ಕೊಡ್ತಾನೆ, ನಾವು ಕೇಳುವುದಕ್ಕಿಂತ ಕೂಡ ಹೆಚ್ಚಾಗಿ ಕೊಡ್ತಾನೆ. ಆದ್ರಿಂದ ಅತಿ ಅಪೇಕ್ಷೆಯನ್ನ ಮಾಡಿ ನಾವು ಪೂಜೆಯನ್ನು ಮತ್ತೊಂದು ಕಾರ್ಯವನ್ನು ಉಪಕಾರವನ್ನು ಮಾಡಬಾರದು ಅಂತ ಹೇಳ್ತಾರೆ. ಯಾಕೆನ್ ಕೇಳಿದ್ರೆ, ನಮ್ಮ ಜೀವನದಲ್ಲಿ ಅತೀ ನಾವು ಸಂಕಟಕ್ಕೆ ಚಿಂತೆಗೆ ಕಾರಣ ಆಗುವಂತಹದ್ದು ಒಂದೇ, ಅತಿ ಅಪೇಕ್ಷೆಗಳು, ನಿರೀಕ್ಷೆಗಳು. ನಾವು ಯಾರಿಗಾರು ಉಪಕಾರ ಮಾಡಿದ್ರೆ ನಮಗೆ ನಿರೀಕ್ಷೆ ಇರುತ್ತೆ. ನಾವು ಒಂದು ವ್ಯಕ್ತಿಯಿಂದ ಅಂತಹ ನಿರೀಕ್ಷೆಯನ್ನು ಬಯಸ್ತೇವೆ, ಆವಾಗ ನಮಗೆ ಮನಸ್ಸಿಗೆ ತುಂಬಾ ನೋವಾಗತ್ತೆ. ಆ ನಿರೀಕ್ಷೆಗಳು ಕಮ್ಮಿ ಆದಾಗ ಯಶಸ್ಸುಗಳು ಹೆಚ್ಚಿಗತ್ತೆ ಅಂತ ಶಾಸ್ತ್ರ ಹೇಳಲ್ಪಡತ್ತೆ. ಅದೇ ರೀತಿ ಸಮಯ ಅಭಾವ ಇರೋದ್ರಿಂದ, ಯಾಕಂದ್ರೆ ನನ್ನ ಒಬ್ಬನಿಂದೆ ಎಲ್ಲರಿಗೂ ತೊಂದರೆ ಆಗಬಾರದಂತ ಉದ್ದೇಶದಿಂದ ದೇವಿಯನ್ನ ಪ್ರಾರ್ಥನೆ ಮಾಡ್ತಾ ಪ್ರತಿಯೊಬ್ಬರಿಗೂ ಕೂಡ ಸರ್ವೇ ಜನಾಹ ಸುಖಿನೋ ಭವಂತು, ಎಲ್ಲರೂ ಕೂಡ ಆರೋಗ್ಯದಂಗಿದ್ದು ನಗನಗತಾ ಇದ್ದು ಇಂತಹ ದೇವಿಯ ಆರಾಧನೆಯನ್ನು ಮಾಡುವಂತಹ ಸದ್ಭಾಗ್ಯವನ್ನ ಆ ಭಗವತಿ ಅನುಗ್ರಹಿಸಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಸುಖಿನೋ ಭವಂತು.
ಗುರುಗಳೇ, ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿಮ್ಮ ಹಿತನುಡಿ ನಮಗೆಲ್ಲರಿಗೂ ಮನದ ಮನದಲ್ಲಿ ಮುಟ್ಟಿದೆ. ನಿಮಗೆ ಮತ್ತೊಮ್ಮೆ ಕೆಳಮನೆ ಮತ್ತು ಊರಿನ ಗ್ರಾಮಸ್ಥರ ಪರವಾಗಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ನೆನಪಿಸಿಕೊಳ್ಳುತ್ತಾ ನಿಮ್ಮನ್ನು ಗೌರವಿಸುತ್ತಾ ಹಾಗೆ ಆಯ್ತಾ? ಆದಷ್ಟು ಶಿವರಾಜಣ್ಣ ಅವರು ಸಹ ವೇದಿಕೆಯಲ್ಲಿ ಬಂದು ಸ್ವರ್ಣಕ್ಕೆ ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಮಗೆ ಅನೇಕ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ ಶಿವರಾಜಣ್ಣ. ನಿಮ್ಮ ಸೇವೆ ಸಹ ನಾವು ಇಲ್ಲಿ ಮನಗಾಣುತ್ತಾ ನಿಮ್ಮನ್ನು ಸಹ ವೇದಿಕೆಯಲ್ಲಿ ಆಹ್ವಾನಿಸಿ ಒಂದು ಸಣ್ಣದಾದ ಒಂದು ಸ್ವರ್ಣಕ್ಕೆ ತೆಗೆದುಕೊಂಡು ಹೋಗಬೇಕಾಗಿ ಕೇಳಿಕೊಳ್ತಿದ್ದೇನೆ. ಸುಬ್ರಹ್ಮಣ್ಯ ಆನಂದೇವಡಿಗೆ ಕಂಕಳಿ, ಇವರಿಬ್ಬರು ಮಿತ್ರರು. ಇವರ ಸೇವೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬಹಳ ಮುಂದಾಳತ್ವದ ಯುವಕರು. ಸಂತೋಷ್ ಮಗವೀರ.